ಹಂಪಣ್ಣನನ್ನು ಜೈಲಿಗೆ ಹಾಕಿದರು. ಚಾರ್ಜ್ ಶೀಟ್ ಫೈಲ್ ಮಾಡಿದರು. ಮೊಕದ್ದಮೆ ದಾಖಲಾಗಿ ತುಂಬಾ ದಿನಗಳವರೆಗೆ ಕೇಸ್ ನಡೆಯಿತು. ಅದಾದ ಮೇಲೆ ಹಂಪಣ್ಣನಿಗೆ 5 ವರ್ಷಗಳ ಶಿಕ್ಷೆಯನ್ನು ವಿಧಿಸಲಾಯಿತು. ನ್ಯಾಯಾಧೀಶರು ಅವನಿಗೆ 1 ಲಕ್ಷ ರೂಪಾಯಿ ದಂಡ ಮತ್ತು 5 ವರ್ಷಗಳ ಶಿಕ್ಷೆಯನ್ನು ವಿಧಿಸಿದರು. ಏಕೆಂದರೆ ಹುಡುಗಿಯರ ಮೇಲೆ, ಹೆಣ್ಣು ಮಕ್ಕಳ ಮೇಲೆ, ಹೆಂಗಸರ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟ ಆರೋಪದಲ್ಲಿ ಅವನಿಗೆ ಶಿಕ್ಷೆಯನ್ನು ವಿಧಿಸಲಾಯಿತು. ಕಣ್ಣ ಮುಂದೆ ಯಾವ ಸಾಕ್ಷಿಯನ್ನು ತೋರಿಸಲಾಗುತ್ತದೆಯೋ ಅದೇ ನ್ಯಾಯಾಲಯಕ್ಕೆ, ನ್ಯಾಯಾಧೀಶರಿಗೆ ಸತ್ಯವೆಂಬಂತೆ ತೋರುತ್ತದೆ. ಅದೇ ಕಣ್ಣ ಮುಂದೆ ಕಾಣುತ್ತಿರುವ ಸತ್ಯವಾಗಿರುತ್ತದೆ. ಹಂಪಣ್ಣನ ಕೇಸ್ನಲ್ಲಿ ನ್ಯಾಯಾಲಯದಲ್ಲಿ 50 ಜನವರಿ ಸಾಕ್ಷಿಗಳು ತಮ್ಮ ಹೇಳಿಕೆಯನ್ನು ಈ ರೀತಿಯಲ್ಲಿ ನೀಡಿದ್ದರು. ಸಾಹೇಬ್ರೆ, ಈತ ತಪ್ಪು ಮಾಡಿದ್ದಾನೆ ಎನ್ನುವುದಕ್ಕೆ ಇವರೆಲ್ಲ ಸಾಕ್ಷಿಗಳಾಗಿದ್ದಾರೆ ಎಂದು ವಕೀಲರು ವಾದಿಸಿದಾಗ ಅದರ ಆಧಾರದ ಮೇಲೆ ಕೋರ್ಟ್ ತೀರ್ಪು ಬಂದಿತ್ತು. ಈಗ ಹಂಪಣ್ಣ ಬೇರೆ ಯಾವುದೇ ದಾರಿ ಕಾಣದೆ ಕಣ್ಣೀರು ಸುರಿಸುತ್ತಾ ಜೈಲಿಗೆ ಹೊರಟು ಹೋದ. ಆದರೆ ಕೋರ್ಟ್ ತೀರ್ಪು ನೀಡಿದ ಮೇಲೂ ಕೂಡ ಅವನು ತಾನು ನಿರಪರಾಧಿ ಎಂದು ಕೂಗಿ ಕೂಗಿ ಹೇಳುತ್ತಿದ್ದ. ಆದರೆ ಅವನ ಮಾತನ್ನು ಯಾರೂ ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಇದೇ ದುಃಖದಲ್ಲಿ ಅವನ ತಂದೆ ತೀರಿಕೊಂಡರು. ಏಕೆಂದರೆ ಅವನ ಅಪ್ಪ ಮನೆಯಿಂದ ಹೊರಗೆ ಹೋಗುವಾಗ ಜನರೆಲ್ಲರೂ ಹೇಳುತ್ತಿದ್ದರು, ನಿನ್ನ ಮಗ ಹುಡುಗಿಯ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನಿಸಿ ನೀಚ ಕೆಲಸ ಮಾಡಿದ್ದಾನೆ. ಅವನಿಗೆ ಅಷ್ಟೊಂದು ಹೆಣ್ಣಿನ ಮದವೇರಿದ್ದರೆ ನೀನು ನಿನ್ನ ಮಗನ ಮದುವೆ ಮಾಡಬೇಕಿತ್ತು ಎಂದು ಬೀದಿಯಲ್ಲಿ ಪ್ರತಿಯೊಬ್ಬರೂ ಹಂಗಿಸುತ್ತಿದ್ದರು. ಹಂಪಣ್ಣನ ತಂದೆಗೆ ಇದೆಲ್ಲವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವರು ಇದರ ಕೊರಗಿನಲ್ಲೇ ಇಹಲೋಕವನ್ನು ತ್ಯಜಿಸಿದರು. ಆದರೆ ಅವನ ವಯಸ್ಸಾದ ಅಮ್ಮ ಹಂಪಣ್ಣನನ್ನು ನೋಡಲು ಜೈಲಿಗೆ ಬಂದಾಗ ಅವನು ಬಿಕ್ಕಿ ಬಿಕ್ಕಿ ಅಳುತ್ತಾ ಹೇಳಿದನು, ಅಮ್ಮ, ನನ್ನನ್ನು ನಂಬು, ನನಗೆ ಶಿಕ್ಷೆ ಜಾರಿಯಾಗಿದೆ. ಆದರೆ ನಾನು ಯಾವುದೇ ಅಪರಾಧವನ್ನು ಮಾಡದಿದ್ದರೂ ನನಗೆ ಅಪರಾಧ ಮಾಡಿದ್ದೇನೆ ಎಂದು ಶಿಕ್ಷೆ ನೀಡಿದ್ದಾರೆ. ನಾನು ನಿನ್ನ ಮಗ, ನಿನ್ನ ಮಡಿಲಲ್ಲಿ ನಾನು ಹುಟ್ಟಿ ಬೆಳೆದಿದ್ದೇನೆ. ನಾನು ನಿನ್ನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನಾನು ಈ ಪಾಪವನ್ನು ಮಾಡಿಲ್ಲ. ನಾನು ಆ ಹುಡುಗಿಯ ಮೇಲೆ ಬಲಾತ್ಕಾರ ಮಾಡಿಲ್ಲ. ದಯವಿಟ್ಟು ನನ್ನನ್ನು ನಂಬು. ಆ ಹುಡುಗಿ ನನ್ನನ್ನು ಏಕೆ ಸಿಕ್ಕಿ ಹಾಕಿಸಿದಳೋ ನನಗೊಂದು ಅರ್ಥವಾಗುತ್ತಿಲ್ಲ. ಅವಳು ನನ್ನಿಂದ ಏನನ್ನು ಬಯಸಿದ್ದಳೋ ನನಗಂತೂ ಅವಳ್ಯಾರೆಂದು ಗೊತ್ತೇ ಇಲ್ಲ. ಅವಳು ನನ್ನ ಶಾಪಿಗೆ ಬಟ್ಟೆ ಹೊಲಿಸಿಕೊಳ್ಳುವುದಕ್ಕಾಗಿ ಬಂದಿದ್ದಳು. ಈಗ ಅಮ್ಮ ತುಂಬಾ ದುಃಖದಿಂದ ತನ್ನ ಮಗನ ಮಾತನ್ನು ಕೇಳಿ ಹೇಳಿದರು, ಮಗ, ಯಾರು ನಿನ್ನನ್ನು ನಂಬಲಿ ಬಿಡಲಿ, ಆದರೆ ನಾನು ಮಾತ್ರ ನಿನ್ನನ್ನು ನಂಬುತ್ತೇನೆ. ಮೊದಮೊದಲು ನಾನು ಕೂಡ ಪ್ರಾಯದ ಮದದಲ್ಲಿ ನೀನು ಹಾಗೆ ಮಾಡಿರಬಹುದು ಎಂದುಕೊಂಡಿದ್ದೆ. ಆದರೆ ನೀನು ನನ್ನ ಮೇಲೆ ಸುಳ್ಳು ಪ್ರಮಾಣ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನೀನೇನು ಚಿಂತೆ ಮಾಡಬೇಡ. ನಾನು ದೊಡ್ಡ ವಕೀಲರನ್ನು ನಿನ್ನ ಕೇಸಿಗೆ ವಾದ ಮಾಡಲು ನೇಮಿಸುತ್ತೇನೆ. ನಿನ್ನ ಬಿಡುಗಡೆಗಾಗಿ ಮೇಲಿನ ಕೋರ್ಟ್ನಲ್ಲಿ ಅರ್ಜಿ ಹಾಕುತ್ತೇನೆ. ನೀನು ಯಾವುದೇ ಚಿಂತೆ ಮಾಡಬೇಡ ಎಂದು ಸಮಾಧಾನ ಹೇಳಿದಳು. ಇದಾದ ಮೇಲೂ ಹಂಪಣ್ಣನ ಶಿಕ್ಷೆಯಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ಹಾಗೆ ಅವನು ಶಿಕ್ಷೆಯನ್ನು ಅನುಭವಿಸುತ್ತಿರುತ್ತಾನೆ. ಹೀಗೆ ಜೈಲಿನಲ್ಲಿ ಇರುವಾಗ ಹಂಪಣ್ಣನಿಗೆ ವಾಸಿಂ ಎನ್ನುವ ಮತ್ತೊಬ್ಬ ಖೈದಿಯೊಂದಿಗೆ ಗೆಳೆತನವಾಗುತ್ತದೆ. ಅವನೊಂದಿಗೆ ಹಂಪಣ್ಣ ತನ್ನ ಎಲ್ಲಾ ದುಃಖ ಹಾಗೂ ನೋವನ್ನು ತೋಡಿಕೊಳ್ಳುತ್ತಿದ್ದ.
ಮತ್ತು ಹಂಪಣ್ಣ ತನ್ನ ಜೊತೆ ನಡೆದ ಎಲ್ಲಾ ಘಟನೆಯನ್ನು ವಾಸಿಂನಲ್ಲಿ ಶೇರ್ ಮಾಡಿಕೊಳ್ಳುತ್ತಿದ್ದ. ಒಂದು ದಿನ ಹಂಪಣ್ಣ ವಾಸಿಮನಿಗೆ ಕೇಳಿದ, ನೀನು ಜೈಲಿಗೆ ಹೇಗೆ ಬಂದೆ? ಯಾವ ಅಪರಾಧಕ್ಕಾಗಿ ಜೈಲಿಗೆ ಬಂದು ಸೇರಿದ್ದೀಯಾ? ಆಗ ವಾಸಿಂ ತನ್ನ ಬಗ್ಗೆಯೂ ಕೂಡ ಎಲ್ಲ ವಿಷಯವನ್ನು ಹೇಳಿದನು. ಗೆಳೆಯ, ನೀನು ಹೇಗೆ ಯಾವ ಅಪರಾಧ ಮಾಡದೇ ಇದ್ದರೂ ಕೂಡ ಜೈಲು ಶಿಕ್ಷೆ ಅನುಭವಿಸುತ್ತಿದ್ದೀಯೋ, ನಾನೂ ಕೂಡ ನಿನ್ನ ಹಾಗೆ ನಿರಪರಾಧಿಯಾಗಿದ್ದರೂ ಜೈಲಿಗೆ ಬಂದು ಸೇರಿದ್ದೇನೆ. ಇಲ್ಲಿರುವ 90% ಜನರು ನಿರಪರಾಧಿಯಾಗಿದ್ದರೂ ಜೈಲು ಶಿಕ್ಷೆಯನ್ನು ಅನುಭವಿಸುತ್ತಿದ್ದಾರೆ. ನಿಜವಾದ ಅಪರಾಧಿಗಳು ನ್ಯಾಯಾಂಗದಿಂದ ತಪ್ಪಿಸಿಕೊಂಡರೆ ನಮ್ಮಂತ ನಿರಪರಾಧಿಗಳು ಜೈಲಿಗೆ ಬಂದು ಸೇರುತ್ತಾರೆ. ನಿಜವಾದ ಅಪರಾಧಿಗಳು ಹಣ ಹಾಗೂ ಅಧಿಕಾರದ ಬಲದಿಂದ ತಪ್ಪಿಸಿಕೊಳ್ಳುತ್ತಾರೆ. ಅಸಹಾಯಕ ಬಡವರನ್ನು ಅಪರಾಧಿಗಳೆಂದು ಸಾಬೀತು ಮಾಡುತ್ತಾರೆ. ಶ್ರೀಮಂತರು ಅಪರಾಧವೆಸಗಿದ್ದರೂ ತಮ್ಮ ಮನೆಯಲ್ಲಿ ಸುಖ ಸಂತೋಷದ ಜೀವನವನ್ನು ನಡೆಸುತ್ತಿರುತ್ತಾರೆ. ಜೈಲು ಶಿಕ್ಷೆಯನ್ನು ಅನುಭವಿಸುವವರು ಹೆಚ್ಚಾಗಿ ಬಡವರೇ ಆಗಿರುತ್ತಾರೆ ಮತ್ತು ಕೋರ್ಟಿಗೆ ಯಾವುದನ್ನು ತೋರಿಸಲಾಗುತ್ತದೆಯೋ ನ್ಯಾಯಾಲಯ ಅದನ್ನೇ ನಂಬುತ್ತದೆ. ನಾನು ಕೂಡ ನಿನ್ನಂತೆ ಒಬ್ಬ ನಿರಪರಾಧಿ. ಕಬ್ಬಿಣದ ಆಯುಧಗಳನ್ನು ತಯಾರು ಮಾಡುವುದು ನನ್ನ ಕೆಲಸವಾಗಿತ್ತು ಮತ್ತು ಸೈಕಲ್ನಲ್ಲಿ ನಾನು ಅವುಗಳನ್ನು ಮನೆ ಮನೆಗೆ ಹೋಗಿ ಮಾರಾಟ ಮಾಡುತ್ತಿದ್ದೆ. ಒಂದು ದಿನ ನಾನು ಹೀಗೆ ಮಾರಾಟ ಮಾಡಲು ಸೈಕಲ್ನಲ್ಲಿ ಹೊರಟಿದ್ದೆ. ಆಗ ನಾನು ಮುಂದೆ ಬೀದಿಯಲ್ಲಿ ಒಬ್ಬ ಮನುಷ್ಯ ಉಲ್ಟಾ ನೇತಾಡುತ್ತಿರುವುದನ್ನು ನೋಡಿದೆ ಮತ್ತು ಅವನು ನೋವಿನಿಂದ ಚೀರಾಡುತ್ತಿದ್ದ. ಅವನು ತನಗೆ ನೀರು ಬೇಕು, ನೀರು ಬೇಕು ಎಂದು ನನ್ನ ಕಡೆ ನೋಡುತ್ತಾ ಜೋರಾಗಿ ಕಿರುಚಿದ. ಆಗ ನಾನು ಅವನ ಬಳಿ ಹೋಗಿ ಅವನ ಹತ್ತಿರದಲ್ಲೇ ನನ್ನ ಸೈಕಲನ್ನು ನಿಲ್ಲಿಸಿ ಅವನನ್ನು ಹಗ್ಗದಿಂದ ಬಿಡಿಸಿ ಕೂರಿಸಿದಾಗ ಅವನ ಹೊಟ್ಟೆಗೆ ಒಂದು ದೊಡ್ಡ ಇರಿತದ ಗಾಯವಾಗಿತ್ತು. ಈಗಲೂ ಅವನು ಚಡಪಡಿಸುತ್ತಾ ಕಿರುಚಾಡುತ್ತಿದ್ದ. ಬಹುಶಃ ಅವನ ಕೊನೆಯ ಕ್ಷಣ ಸಮೀಪಿಸಿತ್ತು. ಅವನು ತನಗೆ ನೀರು ಬೇಕು ನೀರು ಎಂದು ಕೇಳಿಕೊಳ್ಳುತ್ತಿದ್ದ. ನನ್ನ ಬಳಿ ನೀರಿನ ಬಾಟಲ್ ಇತ್ತು. ನಾನು ಅವನಿಗೆ ನೀರನ್ನು ಕುಡಿಸಿದಾಗ ತಕ್ಷಣ ಅವನ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಈಗಲೂ ಅವನ ತಲೆ ನನ್ನ ಕೈಗಳಲ್ಲಿತ್ತು. ಅವನ ಮೈಯಿಂದ ರಕ್ತ ಹರಿಯುತ್ತಿತ್ತು. ಆಗ ತಕ್ಷಣ ಒಂದು ಪೊಲೀಸ್ ಜೀಪ್ ಅಲ್ಲಿಂದ ಪಾಸ್ ಆಗುತ್ತಿತ್ತು. ನಾನು ಆತನ ಬಳಿ ಕುಳಿತುಕೊಂಡಿರುವುದನ್ನು ಪೊಲೀಸರು ನೋಡಿದರು. ಇದೆಲ್ಲವೂ ಫಿಲಂನಲ್ಲಿ ನಡೆದಂತೆ ತೋರುತ್ತಿತ್ತು. ತಕ್ಷಣ ಪೊಲೀಸರು ನನ್ನನ್ನು ಅರೆಸ್ಟ್ ಮಾಡಿದರು. ಆಗ ನಾನು ಅಳುತ್ತಾ ಹೇಳಿದೆ, ನಾನು ನಿರಪರಾಧಿ, ನಾನು ಏನೂ ಮಾಡಿಲ್ಲ. ನಾನು ಅವನು ನೀರು ಬೇಕು ಎಂದು ಕರೆದಾಗ ನೀರು ಕುಡಿಸುತ್ತಿದ್ದೆ ಅಷ್ಟೇ ಎಂದೆ. ನಾನೆಷ್ಟೇ ಕೂಗಿಕೊಂಡರೂ ಅತ್ತರೂ ಅವರು ನನ್ನ ಯಾವುದೇ ಮಾತನ್ನು ಕೇಳಲಿಲ್ಲ. ಏಕೆಂದರೆ ಪೊಲೀಸರು ನಾನು ಆ ವ್ಯಕ್ತಿಯ ಬಳಿ ಕುಳಿತುಕೊಂಡಿರುವುದನ್ನು ನೋಡಿದ್ದರು. ಅವನು ರಕ್ತದ ಮಡುವಿನಲ್ಲಿ ಬಿದ್ದಿದ್ದನು. ದೇಹದಿಂದ ರಕ್ತ ಹರಿಯುತ್ತಿತ್ತು. ಎಲ್ಲವೂ ಫಿಲಂನಲ್ಲಿ ನಡೆದಂತೆ ತೋರುತ್ತಿತ್ತು. ಪೊಲೀಸರು ತಕ್ಷಣ ನನ್ನನ್ನು ಬಂಧಿಸಿದರು. ನಾನು ನಿರಪರಾಧಿ ಎಂದು ಜೋರಾಗಿ ಕೂಗಿಕೊಂಡೆ. ತುಂಬಾ ಅತ್ತೆ. ನಾನು ನಿರಪರಾಧಿ, ನನ್ನನ್ನು ಬಿಟ್ಟು ಬಿಡಿ ಎಂದು ಅವರಲ್ಲಿ ಕೇಳಿಕೊಂಡೆ. ಆದರೆ ನನ್ನ ಬಳಿ ಕಬ್ಬಿಣದ ಆಯುಧಗಳು ಇದ್ದಿದ್ದರಿಂದ ಈ ಸಾಕ್ಷ್ಯಗಳೆಲ್ಲವೂ ನನ್ನ ವಿರುದ್ಧವಾಗಿದ್ದವು. ಪೊಲೀಸರು ಇದನ್ನೆಲ್ಲ ನೋಡಿ ಇವರಿಬ್ಬರ ನಡುವೆ ಜಗಳಕ್ಕೆ ಕಾರಣವಾಗುವಂತಹ ಯಾವುದೋ ಒಂದು ಘಟನೆ ನಡೆದಿರಬೇಕು ಮತ್ತು ನಾನು ನನ್ನ ಬಳಿ ಇರುವ ಕಬ್ಬಿಣದ ಆಯುಧದಿಂದ ಆ ವ್ಯಕ್ತಿಯ ಹೊಟ್ಟೆಗೆ ಚುಚ್ಚಿರಬೇಕು, ಇದರಿಂದಾಗಿ ಆ ವ್ಯಕ್ತಿಯ ಸಾವು ಆಗಿದೆ ಎಂದು ಪೊಲೀಸರು ತರ್ಕಿಸಿದರು.
ನನ್ನನ್ನು ಠಾಣೆಗೆ ಕರೆದುಕೊಂಡು ಬಂದರು. ಆನಂತರ ನನ್ನನ್ನು ಜೈಲಿಗೆ ಕಳಿಸಿದರು. ನಾನು ನಿರಪರಾಧಿ ಎಂದು ಎಲ್ಲರ ಮುಂದೆಯೂ ಕೂಗಿ ಕೂಗಿ ಹೇಳಿದೆ. ಆದರೆ ಪೊಲೀಸರು ಸಲ್ಲಿಸಿದ ಚಾರ್ಜ್ ಶೀಟ್ ಎಷ್ಟೊಂದು ಸ್ಟ್ರಾಂಗ್ ಆಗಿತ್ತೆಂದರೆ ನ್ಯಾಯಾಧೀಶರು ನನಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದರು. ಮತ್ತು ಇಲ್ಲಿ ನಾನೇನು ಮಾಡದೇ ಇದ್ದರೂ ಒಂದು ವ್ಯಕ್ತಿಯನ್ನು ಕೊಲೆ ಮಾಡಿದ ಆರೋಪದಲ್ಲಿ ಶಿಕ್ಷೆಯನ್ನು ಅನುಭವಿಸುತ್ತಿದ್ದೇನೆ. ಆದರೆ ನಾನು ಕೊಲೆಯನ್ನೇ ಮಾಡಿಲ್ಲ. ನಾನು ಅವನ ಪ್ರಾಣವನ್ನು ಉಳಿಸಲು ಅವನಿಗೆ ನೀರು ಕೊಡಲು ಅವನ ಬಳಿ ಹೋಗಿದ್ದೆ. ಅವನ ಕೊಲೆಯ ಆರೋಪದಲ್ಲಿ ನಾನು ಜೀವಾವಧಿ ಶಿಕ್ಷೆಯನ್ನು ಅನುಭವಿಸುತ್ತಿದ್ದೇನೆ ಎಂದು ವಾಸಿಂ ತನ್ನೆಲ್ಲ ಕಥೆಯನ್ನು ಹಂಪಣ್ಣನ ಬಳಿ ಹೇಳಿಕೊಂಡ. ಈಗ ಇವರಿಬ್ಬರ ನಡುವೆ ಗೆಳೆತನ ಏರ್ಪಟ್ಟಿತ್ತು. ದಿನಗಳು ಹೀಗೆ ಉರುಳಿದವು. ಇವರಿಬ್ಬರಲ್ಲಿ ಎಷ್ಟೊಂದು ಗಾಢವಾದ ಗೆಳೆತನ ಏರ್ಪಟ್ಟಿತೆಂದರೆ ಅವರಿಬ್ಬರು ಯಾವಾಗಲೂ ಜೋಕ್ ಮಾಡುತ್ತಾ ತುಂಬಾ ಖುಷಿಯಾಗಿರುತ್ತಿದ್ದರು. ಅಷ್ಟರಲ್ಲಿ ಹಂಪಣ್ಣನ 5 ವರ್ಷದ ಶಿಕ್ಷೆ ಪೂರ್ಣಗೊಂಡಿತ್ತು. ಕೊನೆಗೆ ಆ ದಿನವೂ ಕೂಡ ಬಂತು. ಹಂಪಣ್ಣ ಆ ದಿನ ಜೈಲಿನ ಸಲಾಕೆಗಳ ಕೋಣೆಯಿಂದ ಹೊರಬಂದ. ಬರುವಾಗ ತನ್ನ ಗೆಳೆಯ ವಾಸಿಂನನ್ನು ಅಪ್ಪಿಕೊಂಡು ಹೇಳಿದ, ಮುಂದೊಂದು ದಿನ ಕಾಲ ಕೂಡಿ ಬಂದರೆ ನಾವಿಬ್ಬರು ಭೇಟಿಯಾಗೋಣ. ಹಂಪಣ್ಣ ತುಂಬಾ ನೊಂದುಕೊಂಡು ಹೇಳಿದ, ನಾನು ಹೊರಗಡೆ ಹೋಗುವ ಮುಖ್ಯ ಉದ್ದೇಶವೇನೆಂದರೆ ನಾನು ಆ ಹುಡುಗಿಯನ್ನು ಹುಡುಕುತ್ತೇನೆ. ಒಮ್ಮೆ ಅವಳನ್ನು ಭೇಟಿಯಾಗಿ ನನ್ನ ಜೊತೆ ಹೀಗೇಕೆ ಮಾಡಿದೆ ಎಂದು ಅವಳನ್ನು ಕೇಳುತ್ತೇನೆ. ಅವಳ ಹಿಂದೆ ಯಾರಿದ್ದರು? ಈಗ ಅದೊಂದೇ ನನ್ನ ಜೀವನದ ಗುರಿ. ನಾನು ನಗುನಗುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿದ್ದೆ. ನನ್ನ ಜೀವನವನ್ನು ಆ ಹುಡುಗಿ ಹಾಳು ಮಾಡಿದ್ದಾಳೆ. ನನ್ನ ಜೊತೆ ಕೆಲಸ ಮಾಡುವವರು, ನನ್ನ ಟೈಲರಿಂಗ್ ಶಾಪ್, ನನ್ನ ಹಿಂಬಾಲಕರು, ಅವರೆಲ್ಲರೂ ಈಗ ಎಲ್ಲಿದ್ದಾರೋ ಗೊತ್ತಿಲ್ಲ. ಈ 5 ವರ್ಷಗಳಲ್ಲಿ ಅವರೆಲ್ಲ ಏನು ಕೆಲಸ ಮಾಡುತ್ತಿರಬಹುದು, ಎಲ್ಲಿರಬಹುದು, ಯಾವುದೂ ಗೊತ್ತಿಲ್ಲ. ಅಂತೂ ಇಂತೂ ಹಂಪಣ್ಣ ಜೈಲಿನಿಂದ ಹೊರಗಡೆ ಬಂದಾಗ ಈಗ ಸಂಪೂರ್ಣ ಚಿತ್ರಣ ಬದಲಾಗಿತ್ತು. ಅವನ ಟೈಲರ್ ಶಾಪ್ನ ಬಳಿ ಇನ್ನೂ ಹಲವಾರು ಶಾಪ್ಗಳು ಓಪನ್ ಆಗಿದ್ದವು. ಅಲ್ಲಿ ಈಗ ಒಂದು ಹೊಸ ಬ್ಯೂಟಿಕ್ ಕೂಡ ಓಪನ್ ಆಗಿತ್ತು ಮತ್ತು ಕೆಲವೊಂದು ಅಂಗಡಿಗಳಲ್ಲಿ ರೆಡಿಮೇಡ್ ಬಟ್ಟೆಗಳು ಕೂಡ ಮಾರಾಟವಾಗುತ್ತಿದ್ದವು. ಹಂಪಣ್ಣನ ಶಾಪ್ ಮಾಲೀಕ ಅಂಗಡಿಯ ಕೀಯನ್ನು ಒಡೆದು ತನ್ನ ವಶಕ್ಕೆ ತೆಗೆದುಕೊಂಡಿದ್ದ. ಅಂಗಡಿಯಲ್ಲಿರುವ ಎಲ್ಲ ಮಷೀನ್ಗಳನ್ನು ಅಲ್ಲಿಂದ ಸೀದಾ ಹಂಪಣ್ಣನ ಮನೆಗೆ ಸ್ಥಳಾಂತರ ಮಾಡಿಸಿದ್ದ. ಇದೆಲ್ಲವೂ ಈ 5 ವರ್ಷಗಳಲ್ಲಿ ನಡೆದು ಹೋಗಿತ್ತು. ಈಗ ಹೊಸ ವಿಧಾನದಿಂದ ತನ್ನ ಹಿಂದಿನ ಕೆಲಸವನ್ನು ಮರಳಿ ಪಡೆದುಕೊಳ್ಳುವುದು ಹಂಪಣ್ಣನಿಗೆ ಅಷ್ಟೊಂದು ಸುಲಭವಾಗಿರಲಿಲ್ಲ. ಮತ್ತು ಈಗ ಅವನ ಮೇಲೆ ಒಂದು ಹುಡುಗಿಯ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನಿಸಿದ್ದಾನೆ ಎಂಬ ಕಳಂಕ ಬೇರೆ ಅಂಟಿಕೊಂಡಿತ್ತು. ಇದು ಕೂಡ ಈಗ ಅವನ ಕೆಲಸಕ್ಕೆ ಒಂದು ದೊಡ್ಡ ಅಡ್ಡಗೋಡೆಯಂತೆ ನಿಂತಿತ್ತು. ಇದನ್ನೆಲ್ಲ ನೋಡುತ್ತಾ ಅವನು ತುಂಬಾ ಹೈರಾಣಾಗಿದ್ದ. ಈಗ ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ ಎಂದೆಲ್ಲ ಯೋಚಿಸುತ್ತಾ ಮುಂದಿನ ದಾರಿ ಕಾಣದೆ ತನ್ನ ಅಮ್ಮನಲ್ಲಿ ಹೇಳಿದ, ಅಮ್ಮ, ಈಗ ನನ್ನ ಜೀವನದ ಒಂದೇ ಒಂದು ಗುರಿ ಎಂದರೆ ನಾನು ಆ ಹುಡುಗಿಯನ್ನು ಹುಡುಕುವುದು ನನಗೆ ಉಳಿದಿರುವ ಒಂದೇ ಒಂದು ಮಾರ್ಗ. ಆದರೆ ಅಮ್ಮ ಮಗನಿಗೆ ತುಂಬಾ ಬುದ್ಧಿ ಹೇಳುತ್ತಾಳೆ, ನಿನ್ನ ಜೀವನದಲ್ಲಿ ನಡೆದಿದ್ದು ನಡೆದು ಹೋಗಿದೆ, ಅದನ್ನೆಲ್ಲ ಮರೆತು ಬಿಡು. ಆ ಹುಡುಗಿ ಹಿಂದೆ ಹೋದರೆ ನಿನಗೇನು ದೊರೆಯುತ್ತದೆ? ನೀನು ನಿರಪರಾಧಿಯಾಗಿದ್ದರೂ ಕೂಡ ಶಿಕ್ಷೆಯನ್ನು ಅನುಭವಿಸಿದೆ.
ಈಗ ಅವಳನ್ನು ಹುಡುಕಿ ಏನು ಪ್ರಯೋಜನ? ನೀನು ಮತ್ತೆ ಅವಳ ಹಿಂದೆ ಹೋದರೆ ಅವಳು ಮತ್ತೆ ನಿನ್ನ ಮೇಲೆ ಯಾವುದಾದರೂ ಕೇಸ್ ಹಾಕಿ ಜೈಲಿಗೆ ಕಳಿಸಿದರೆ ಎಂದಾಗ ಅವನು ಹೇಳಿದ, ಆದರೆ ನಾನು ಅವಳನ್ನು ಒಮ್ಮೆ ಭೇಟಿ ಮಾಡಲೇಬೇಕು. ಆಗ ಅವನು ಅಲ್ಲಿ ಇಲ್ಲಿ ಹುಡುಕಾಡುತ್ತಾ ತನ್ನ ಗೆಳೆಯರಲ್ಲಿ, ಸಂಬಂಧಿಕರಲ್ಲಿ ಎಲ್ಲರೊಂದಿಗೂ ಆ ಹುಡುಗಿಯ ಬಗ್ಗೆ ವಿಚಾರಿಸಿದಾಗ ಅವನಿಗೆ ಒಂದು ಮಹತ್ವವಾದ ವಿಚಾರ ತಿಳಿಯಿತು. ಈ ಸಮಯದಲ್ಲಿ ಅವಳು ಚೆನ್ನಾಗಿ ಓದಿ ಎಕ್ಸಾಮ್ ಪಾಸ್ ಮಾಡಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾಳೆ ಎಂಬ ವಿಷಯ ಅವನ ಕಿವಿಗೆ ತಲುಪಿತು. ಅಸಿಸ್ಟೆಂಟ್ ಕಮಿಷನರ್, ಇದು ಬಹುದೊಡ್ಡ ಸರ್ಕಾರಿ ಹುದ್ದೆ. ಹಾಗಾಗಿ ಈಗ ಅವಳನ್ನು ಭೇಟಿಯಾಗುವುದು ಅಷ್ಟೊಂದು ಸುಲಭವಾಗಿರಲಿಲ್ಲ. ಅವಳಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಇರುತ್ತದೆ. ಈಗ ಇದಕ್ಕಾಗಿ ಹಂಪಣ್ಣ ಒಂದು ಉಪಾಯ ಮಾಡಿದ. ಅವನು ಭಿಕ್ಷುಕನ ವೇಷವನ್ನು ಧರಿಸಿ ಅವಳ ಆಫೀಸಿನ ಎದುರುಗಡೆ ಹೋಗಿ ಕುಳಿತುಕೊಳ್ಳಲು ಶುರುವಿಟ್ಟುಕೊಂಡ ಮತ್ತು ಎಲ್ಲರಲ್ಲಿಯೂ ಭಿಕ್ಷೆ ಬೇಡಲು ಶುರು ಮಾಡಿದ. ಅವನ ವಿಚಾರ ಏನಾಗಿತ್ತೆಂದರೆ, ಒಂದಲ್ಲ ಒಂದು ದಿನ ಅವಳು ತನಗೆ ಭಿಕ್ಷೆ ಹಾಕಲು ತನ್ನ ಬಳಿ ಬಂದೇ ಬರುತ್ತಾಳೆ. ಆಗ ನಾನು ಅವಳಲ್ಲಿ ತನ್ನ ನೋವನ್ನು ತೋಡಿಕೊಳ್ಳುತ್ತೇನೆ, ನಾನು ಯಾರೆಂದು ಅವಳ ಮುಂದೆ ಹೇಳುತ್ತೇನೆ ಎಂದುಕೊಂಡ. ಆದರೆ ಅವಳ ಹಿಂದೆ ಮುಂದೆ ಯಾವಾಗಲೂ ಗಾರ್ಡ್ಗಳು ಇರುತ್ತಿದ್ದರು. ಗೆಳೆಯರೇ, ಈ ಕಥೆ ಇನ್ನೂ ಮುಗಿದಿಲ್ಲ. ಇದೇ ವಿಡಿಯೋ ನಾಳೆ ಮತ್ತೆ ಮೂರನೇ ಭಾಗದಲ್ಲಿ ಮುಂದುವರಿಯುತ್ತದೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.